ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಪ್ರಕಟಣೆಯನ್ನು ಹೊರಡಿಸಿರುವಂತದ್ದು ಉನ್ನತ ಶಿಕ್ಷಣ ಇಲಾಖೆ. ಸೊ ಈಗಾಗಲೇ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಸೊ ಹಾಗೇನೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 7 ಸೆಪ್ಟೆಂಬರ್ 2024, 7ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿರುತ್ತದೆ. ಸೊ ಈ ಲಾಸ್ಟ್ ಡೇಟ್ ಆದ ನಂತರ 8 ಸೆಪ್ಟೆಂಬರ್ 2024 ಈ ಡೇಟ್ಗೆ ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನ ಪ್ರಕಟ ಮಾಡ್ತಾರೆ ಕಾಲೇಜು ಶಿಕ್ಷಣ ಇಲಾಖೆಯ ವೆಬ್ಸೈಟ್ ಅಲ್ಲಿ. ಸೊ ಯಾವ ತರ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸ್ತಾರೆ ಅನ್ನೋದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಮಾಹಿತಿಯನ್ನ ಒದಗಿಸಿದ್ದೇನೆ. ಸೊ ಇಲ್ಲಿ ಸ್ಟೇಟ್ ವೈಸ್ ಮೆರಿಟ್ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡ್ತಾರೆ, over all state wise competition ಇರ್ತದೆ. ಸೊ ಇದಾದ ನಂತರ 11ನೇ ತಾರೀಕಿಗೆ ವಿವಿಧ ಕಾಲೇಜುಗಳಲ್ಲಿ ಇರುವಂತಹ ವಿವಿಧ ಸಬ್ಜೆಕ್ಟ್ ಗಳಿಗೆ ಇರುವಂತಹ ವರ್ಕ್ ಲೋಡ್ ಅನ್ನ ಪ್ರಕಟ ಮಾಡ್ತಾರೆ. ಸೊ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳು ಇದಾವೆ, ಫುಲ್ ವರ್ಕ್ ಲೋಡ್ ಎಷ್ಟು, ಪಾರ್ಷಿಯಲ್ ವರ್ಕ್ ಲೋಡ್ ಎಷ್ಟು, ಎಷ್ಟು ವೇಕೆನ್ಸಿಗಳು ಇದಾವೆ ಅಂತೇಳಿ ವರ್ಕ್ ಲೋಡ್ ಅನ್ನ ಪ್ರಕಟ ಮಾಡ್ತಾರೆ. ಸೊ ಇದಾದ ನಂತರ ಸೆಪ್ಟೆಂಬರ್ 17ರ ನಂತರ ವಿವಿಧ ವಿಷಯಗಳಿಗೆ ಆನ್ಲೈನ್ ಕೌನ್ಸಿಲಿಂಗ್ ನ ದಿನಾಂಕವನ್ನ ಫಿಕ್ಸ್ ಮಾಡ್ತಾರೆ. ಸೊ ಅವರು ಆನ್ಲೈನ್ ಕೌನ್ಸಿಲಿಂಗ್ ಶೆಡ್ಯೂಲ್ ಅನ್ನ ಫಿಕ್ಸ್ ಮಾಡ್ತಾರೆ, ಹಾಗೆಯೇ ಟೈಮಿಂಗ್ಸ್ ಅನ್ನ ಕೂಡ ಕೊಡ್ತಾರೆ. ಸೊ ಅದರ ಆನ್ಲೈನ್ ಲಿಂಕ್ ಅನ್ನ ಕೂಡ ನಿಮಗೆ ಅದೇ PDF ಅಲ್ಲಿ ಕೊಟ್ಟಿರ್ತಾರೆ. ಸೊ ನೀವು ಆ ಒಂದು ಲಿಂಕ್ ನ ಮುಖಾಂತರ ಆ ಒಂದು ಆನ್ಲೈನ್ ಕೌನ್ಸಿಲಿಂಗ್ ಗೆ ಜಾಯಿನ್ ಆಗ್ಬೇಕು. ಸೊ ಈ ಒಂದು ಆನ್ಲೈನ್ ಕೌನ್ಸಿಲಿಂಗ್ ನ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಆಲ್ಮೋಸ್ಟ್ ಎಲ್ಲ ಮಾಹಿತಿ ಕೂಡ ಗೊತ್ತಿರಬಹುದು. ಸೊ ಈಗಾಗಲೇ GFGC ಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಉಪನ್ಯಾಸಕರಾಗಿರ್ಬೋದು. ಹಾಗೇನೆ ಈ ಮುಂಚೆ ಈ ಗೆಸ್ಟ್ ಫ್ಯಾಕಲ್ಟಿ ಅಪಾಯಿಂಟ್ಮೆಂಟ್ ಗೆ ಅಪ್ಲಿಕೇಶನ್ ಅನ್ನ ಹಾಕಿ ಅಲ್ಲಿ ಮೆರಿಟ್ ಪಟ್ಟಿಯಲ್ಲಿ ಸ್ಥಾನವನ್ನ ಪಡೆದು ಕೌನ್ಸಿಲಿಂಗ್ ಅಟೆಂಡ್ ಆದಂತವರಿಗೆ ಇದರ ಬಗ್ಗೆ ಗೊತ್ತಿರಬಹುದು. ಸೊ ಆದ್ರೂ ಕೂಡ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಈ ವರ್ಷ ಫ್ರೆಶ್ ಆಗಿ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ಸೊ ಅವರೇ ಕೂಡ ಗೊತ್ತಾಗ್ಲಿ ಅನ್ನುವಂತ ದೃಷ್ಟಿಯಿಂದ ನಾನು ಇಲ್ಲಿ ಒಂದಷ್ಟು ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ಇಲ್ಲಿ ಫಸ್ಟ್ ಕೌನ್ಸಿಲಿಂಗ್ ಲಿಸ್ಟ್ ಅನೌನ್ಸ್ ಆದ ನಂತರ ಒಂದು ನಿರ್ದಿಷ್ಟ ದಿನಾಂಕವನ್ನ, ನಿರ್ದಿಷ್ಟ ಸಮಯವನ್ನ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಗೆ ಕೊಡ್ತಾರೆ. ಸೊ ನೀವು ಆ ದಿನಾಂಕದಂದು ಸಮಯಕ್ಕೆ ಸರಿಯಾಗಿ ಆನ್ಲೈನ್ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗ್ಬೇಕು. ಆ ಲಿಂಕ್ ನ ಮುಖಾಂತರ ಕೌನ್ಸಿಲಿಂಗ್ ಅಟೆಂಡ್ ಆಗ್ಬೇಕು. ಸೊ ನಿಮ್ಮ ಸೀರಿಯಲ್ ವೈಸ್ ನಂಬರ್ ಪ್ರಕಾರ ನಿಮ್ಮ ರ್ಯಾಂಕ್ ವೈಸ್ ನಿಮ್ಮನ್ನ ಕರಿತಾ ಹೋಗ್ತಾರೆ. ಸೊ ಅದಕ್ಕಿಂತ ಮುಂಚೆ ಅವರು ಒಂದು ಕಾಲೇಜುಗಳ ಲಿಸ್ಟ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ದೇನೆ. ಸೊ ಅದರಿಂದ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಪ್ರಿಫರ್ ಮಾಡುವಂತಹ ಕಾಲೇಜುಗಳ ಲಿಸ್ಟ್ ಅನ್ನ ನೀವು ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿರ್ಬೇಕು. ನಿಮಗೆ ಯಾವ ಕಾಲೇಜ್ ಬೇಕು, ಫಸ್ಟ್ ಪ್ರಿಫರೆನ್ಸ್ ಏನು, ಸೆಕೆಂಡ್ ಪ್ರಿಫರೆನ್ಸ್ ಏನು, ಈ ತರ ಒಂದು 5-6 ಕಾಲೇಜುಗಳ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿರ್ಬೇಕು. ಅದು ನಿಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು ಅಥವಾ ಬೇರೆ ಜಿಲ್ಲೆಗೆ ನೀವು ಹೋಗ್ಲಿಕ್ಕೆ ಸಿದ್ಧರಾಗಿದ್ರೆ ಸೊ ಬೇರೆ ಜಿಲ್ಲೆಯ ಕೆಲವೊಂದಿಷ್ಟು ಕಾಲೇಜುಗಳ ಹೆಸರನ್ನ ನೀವು ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಕಾಲೇಜು ಸಂಕೇತವನ್ನ ಕೂಡ ಕೊಟ್ಟಿರ್ತಾರೆ, ಅದನ್ನ ಕೂಡ ನೀವು ಒಂದು ನೋಟ್ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಆ ನಂತರ ನಿಮ್ಮ ಕೌನ್ಸಿಲಿಂಗ್ ಟೈಮ್ ಅಲ್ಲಿ ನಿಮ್ಮ ಸರದಿ ಬರುವಾಗ, ನಿಮ್ಮ ಸೀರಿಯಲ್ ನಂಬರ್ ಅನ್ನ ಕರೆಯುವಾಗ ನೀವು ನಿಮ್ಗೆ ಯಾವ ಕಾಲೇಜು ಬೇಕಂತ ಹೇಳ್ಬೇಕು. ಸೊ ನಿಮಗಿಂತ ಹೆಚ್ಚು ಮೆರಿಟ್ ಇರುವಂತಹ, ಒಳ್ಳೆ ಮೆರಿಟ್ ಇರುವಂತಹ ಕ್ಯಾಂಡಿಡೇಟ್ಸ್ ಗಳು ನೀವು ಶಾರ್ಟ್ ಲಿಸ್ಟ್ ನಿಮ್ಮಷ್ಟಕ್ಕೆ ಮಾಡಿಕೊಂಡಿರುವಂತಹ ಆ ಕಾಲೇಜನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ, ಸೊ ಯಾವ್ಯಾವ ಕಾಲೇಜುಗಳಿಗೆ ಯಾವ್ಯಾವ ಅಭ್ಯರ್ಥಿಗಳಿಗೆ ನಾವು ಕಾಲೇಜನ್ನ ಅಲಾಟ್ಮೆಂಟ್ ಮಾಡಿದ್ದೇವೆ ಅಂತೇಳಿ ಅಲ್ಲಿ ಒಂದು ಸ್ಕ್ರೀನ್ ಅನ್ನ ಪ್ರೆಸೆಂಟ್ ಮಾಡ್ತಾರೆ. ಸೊ ನೀವು ಪ್ರಿಫರ್ ಮಾಡಿದಂತಹ ಕಾಲೇಜುಗಳು, ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಂತಹ ಕಾಲೇಜುಗಳು ಅಲ್ಲಿ ಇರದೇ ಹೋಗ್ಬೋದು. ಅಂದ್ರೆ ನಿಮಗಿಂತ ಒಳ್ಳೆ ಮೆರಿಟ್ ಬಂದ್ರೆ ಆ ಕಾಲೇಜ್ ನಿಮಗೆ ಸಿಗುವಂತ ಸಾಧ್ಯತೆ ಕಡಿಮೆ. ಸೊ ಹಾಗಾಗಿ ನೀವೇನ್ ಮಾಡಬೇಕು, ನೆಕ್ಸ್ಟ್ ನಿಮ್ಮ ಪ್ರಿಫರೆನ್ಸ್ ಅನ್ನ ನೀವು ಅಲ್ಲಿ ನೋಡ್ಬೇಕು, ಆ ಕಾಲೇಜ್ ಉಂಟಂತ ನೋಡ್ಬೇಕು. ಅಲ್ಲಿ ಇದ್ರೆ ಆ ಕಾಲೇಜ್, ನಾನು ಅಲ್ಲಿ ಕಾಲೇಜಿಗೆ ಜಾಯಿನ್ ಆಗ್ಲಿಕ್ಕೆ ರೆಡಿ ಇದ್ದೇನೆ. ಹಾಗೇನೆ ಯಾವ ವರ್ಕ್ ಲೋಡ್ ಬೇಕು, ಕೆಲವೊಂದು ಕಾಲೇಜುಗಳಲ್ಲಿ ಪಾರ್ಷಿಯಲ್ ವರ್ಕ್ ಲೋಡ್ ಇದೆ, ಕೆಲವೊಂದು ಕಾಲೇಜುಗಳಲ್ಲಿ ಫುಲ್ಲಿ ವರ್ಕ್ ಲೋಡ್ ಇದೆ. ಸೊ ನಿಮಗೆ ಯಾವ ವರ್ಕ್ ಲೋಡ್ ಬೇಕು ಅನ್ನೋದನ್ನ ಕೂಡ ನೀವು ಅಲ್ಲಿ ಚಾಯ್ಸ್ ಮಾಡಬೇಕು, ಹೇಳ್ಬೇಕು ಅವರ ಹತ್ರ. ಸೊ ಇಷ್ಟನ್ನು ಮಾತ್ರ ಆನ್ಲೈನ್ ಕೌನ್ಸಿಲಿಂಗ್ ಅಲ್ಲಿ ಕೇಳ್ತಾರೆ, ಬೇರೆ ಏನು ಕೇಳಲ್ಲ. ಸೊ ನೀವು ಏನು ಟೆನ್ಷನ್ ಮಾಡಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಏನು ಬೇರೆ ಏನು ಪ್ರಶ್ನೆಗಳನ್ನ ಕೇಳಲ್ಲ, ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ಬೇರೆ ಏನು ಪ್ರಶ್ನೆಗಳನ್ನ ಕೇಳಲ್ಲ. ನಿಮಗೆ ಯಾವ ಕಾಲೇಜು ಬೇಕು ಅಂತ ಮಾತ್ರ ಕೇಳುವಂತ, ನಿಮ್ಮ ಮೆರಿಟ್ ಇದ್ರೆ. ಸೊ ಆ ಒಂದು ಕಾಲೇಜ್ ಇದ್ರೆ ನಿಮಗೆ ಅಲಾಟ್ ಮಾಡ್ತಾರೆ, ನಾವು ಅಲಾಟ್ ಮಾಡಿದ್ದೇವೆ, ಫೈನಲೈಸ್ ಮಾಡ್ತೇವೆ ಅಂತ ಹೇಳ್ತಾರೆ. ಸೊ ಹಾಗೇನೆ ಅಲ್ಲಿ ಸ್ಕ್ರೀನ್ ಅಲ್ಲಿ ಕೂಡ ತೋರಿಸ್ತಾರೆ ನಿಮ್ಗೆ ಯಾವ ಕಾಲೇಜನ್ನ ಅಲಾಟ್ ಮಾಡಿದ್ದೇವೆ ಅಂತ ಹೇಳಿ. ಸೊ ಅದಾದ ನಂತರ ನಿಮ್ಮ ಕಾಲೇಜ್ ಅಲಾಟ್ಮೆಂಟ್ ಲಿಸ್ಟ್, ನಿಮ್ಮ ಹೆಸರು ಹಾಗೇನೆ ಯಾವ ಕಾಲೇಜಿಗೆ ನಿಮ್ಮನ್ನ ಅಲಾಟ್ಮೆಂಟ್ ಮಾಡಲಾಗಿದೆ ಅಂತ ಹೇಳಿ ಇನ್ನೊಂದು ಲಿಸ್ಟ್ ಅನ್ನ ಬಿಡ್ತಾರೆ ಈ ಕೌನ್ಸಿಲಿಂಗ್ ಎಲ್ಲ ಆದ ನಂತರ. ಸೊ ಆ ಕೌನ್ಸಿಲಿಂಗ್ ಎಲ್ಲ ಆದ ನಂತರ, ಆ ಒಂದು ಅಲಾಟ್ಮೆಂಟ್ ಲಿಸ್ಟ್ ಬಂದ ನಂತರ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ನಿಮಗೆ ಅಲಾಟ್ ಮಾಡಿದಂತಹ ಕಾಲೇಜಿಗೆ ಹೋಗಿ ನೀವು ರಿಪೋರ್ಟ್ ಮಾಡಬೇಕು. ಅಲ್ಲಿಯ ಪ್ರಾಂಶುಪಾಲರಿಗೆ ನೀವು ವರದಿ ಮಾಡಿಕೊಳ್ಬೇಕು ನಿಮ್ಮ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಗಳನ್ನ, ಶೈಕ್ಷಣಿಕ ದಾಖಲೆಗಳನ್ನ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, PG marks card ಆಗಿರ್ಬೋದು, ಹಾಗೇನೆ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಆಗಿರ್ಬೋದು, ಇಂಥದೆಲ್ಲ ಇದ್ರೆ ಸೊ ಅಲ್ಲಿ ನೀವು ಪ್ರೊಡ್ಯೂಸ್ ಮಾಡಬೇಕು. ನೀವು ಅಪ್ಲಿಕೇಶನ್ ಅಲ್ಲಿ ಯಾವ ತರ ನಿಮ್ಮ ಕ್ವಾಲಿಫಿಕೇಶನ್ ಅನ್ನ ಹೇಳಿರ್ತೀರಿ, ಅಡಿಷನಲ್ ಕ್ವಾಲಿಫಿಕೇಶನ್ ಅಂದ್ರೆ ಅಡಿಷನಲ್ ಕ್ವಾಲಿಫಿಕೇಶನ್ ಏನೆಲ್ಲ ಹೇಳಿರ್ತೀರಿ, ಅದಕ್ಕೆ ಸಂಬಂಧಪಟ್ಟಾಗೆ ಸಪೋರ್ಟೆಡ್ ಡಾಕ್ಯುಮೆಂಟ್ಸ್ ಗಳನ್ನ ಪ್ರಿನ್ಸಿಪಲ್ ಅವರಿಗೆ ನೀವು ಸಬ್ಮಿಟ್ ಮಾಡಬೇಕು. ಸೊ ಆನಂತರ ಪ್ರಾಂಶುಪಾಲರು ಎಲ್ಲವನ್ನ ಕೂಡ ವೆರಿಫೈ ಮಾಡಿ, ಸೊ ಕ್ಯಾಂಡಿಡೇಟ್ ಜೆನ್ಯೂನ್ ಆಗಿದ್ರೆ ಸೊ ಅಲ್ಲಿಂದ ನಿಮ್ಮನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ. ಅಲ್ಲಿಂದ ನಿಮ್ಮ ಸ್ಯಾಲರಿ ಸ್ಟಾರ್ಟ್ ಆಗ್ತದೆ. ಮುಂದಿನ 10 ತಿಂಗಳವರೆಗೆ ನೀವು ಆ ಪರ್ಟಿಕ್ಯುಲರ್ ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸುವುದು. 10 ತಿಂಗಳವರೆಗೆ ನಿಮಗೆ ಸ್ಯಾಲರಿ ಸಿಗ್ತದೆ. ಸ್ಯಾಲರಿ ಸ್ಟ್ರಕ್ಚರ್ ನ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ ಯಾವ ತರ ಇದೆ, ವಿತ್ ಕೆಸೆಟ್ ಹಾಗೇನೆ ವಿದೌಟ್ ಕೆಸೆಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಯಾವ ತರ ಇದೆ, ವಿತ್ UGC guidelines ನ ಪ್ರಕಾರ ಕ್ವಾಲಿಫಿಕೇಶನ್ ಇರುವಂತವರಿಗೆ ಹಾಗೇನೆ ಇರದೇ ಇರುವಂತವರಿಗೆ ಯಾವ ತರ ಸ್ಯಾಲರಿ ಇದೆ ಅಂತ ಹೇಳೋದನ್ನ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ತೇನೆ, ಅದನ್ನ ಕೂಡ ನೀವು ನೋಡಬಹುದು. ಸೊ ಈ ತರ ಗೆಸ್ಟ್ ಫ್ಯಾಕಲ್ಟಿಗಳ ಅಪಾಯಿಂಟ್ಮೆಂಟ್ ಅನ್ನ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಹಲವಾರು ಅಭ್ಯರ್ಥಿಗಳು ಕೇಳ್ತಿದ್ದಾರೆ ಏನಪ್ಪಾ ಅಂತ ಹೇಳಿದ್ರೆ, ಸೊ ನಮಗೆ ಯಾವುದೇ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ, ನಾವು ಫ್ರೆಶ್ ಕ್ಯಾಂಡಿಡೇಟ್ಸ್ ಗಳು, ಸೊ ಹಾಗೇನೆ ನಮ್ಮ ಹತ್ರ ಯಾವುದೇ ಇಂತಹ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೂಡ ಇಲ್ಲ. ಕೆ ಸೆಟ್ ಆಗಿರ್ಬೋದು, UGC net ಆಗಿರ್ಬೋದು, ಹಾಗೆ PhD qualification ಯಾವುದು ಇಲ್ಲ. ಸೊ ಆದ್ರೂ ಕೂಡ ನಾವು ಅಪ್ಲೈ ಮಾಡಬಹುದಾ, ಹಾಗೇನೆ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಇದೆಯಾ ಅಂತೇಳಿ. ಸೊ ಕೆಲವೊಂದು ವಿಷಯಗಳಲ್ಲಿ ನೀವು ಸೆಲೆಕ್ಟ್ ಆಗ್ಲೂಬಹುದು. ಎಲ್ಲಾ ವಿಷಯಗಳಲ್ಲಿ ನೀವು ಜಸ್ಟ್ PG qualification ಇದ್ರೆ ನೀವು ಸೆಲೆಕ್ಟ್ ಆಗ್ತೀರಿ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಕೆಲವೊಂದು ವಿಷಯಗಳಲ್ಲಿ ನೀವು ಸೆಲೆಕ್ಟ್ ಆಗ್ಬಹುದು. ಸೊ ಅಲ್ಲಿ ಮೆರಿಟ್ ನಿಮ್ದು ಅದೇ ಹೈಯೆಸ್ಟ್ ಆಗಿದ್ರೆ ನೀವು ಸೆಲೆಕ್ಟ್ ಆಗ್ಬಹುದು. ಸೊ ಅದು ಕಾಲೇಜ್ನ ವರ್ಕ್ ಲೋಡ್ ನ ಮೇಲೆ ಕೂಡ ಡಿಪೆಂಡ್, ನಂಬರ್ ಆಫ್ ವೇಕೆನ್ಸಿ ಎಷ್ಟಿದೆ ಅದರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಕೆಲವೊಂದು ಸಬ್ಜೆಕ್ಟ್ ಗಳಿಗೆ. ಸೊ ಕೆಲವೊಂದು ಸಬ್ಜೆಕ್ಟ್ ಅಲ್ಲಿ ಕಟ್ ಆಫ್ ಹೈಯೆಸ್ಟ್ ಅಲ್ಲಿ ನಿಲ್ಬಹುದು. ಸೊ ಹಾಗಾಗಿ PG ಆಗಿರುವವರು, ಇಂಟ್ರೆಸ್ಟ್ ಇರುವವರು ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಬಹುದು. ಈ ಫಸ್ಟ್ ಅಲಾಟ್ಮೆಂಟ್ ಲಿಸ್ಟ್ ರಿಲೀಸ್ ಮಾಡಿದ ನಂತರ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಆ ಕಾಲೇಜಿಗೆ, ಪರ್ಟಿಕ್ಯುಲರ್ ಕಾಲೇಜಿಗೆ ಅವರು ರಿಪೋರ್ಟ್ ಮಾಡುವುದಿಲ್ಲ. ಅಂದ್ರೆ ಬೇರೆ ಬೇರೆ ಕಾರಣ ಇರ್ಬೋದು, ಕಾಲೇಜು ದೂರ ಆಗಿರ್ಬೋದು ಅಥವಾ ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು. ಇಂಥ ಅಭ್ಯರ್ಥಿಗಳಿಂದ ಅಲ್ಲಿ ತೆರವಾದಂತಹ ಸ್ಥಾನಕ್ಕೆ ಅಲ್ಲಿ ಇನ್ನೊಂದು ಕೌನ್ಸಿಲಿಂಗ್ ಅನ್ನ ಮಾಡ್ತಾರೆ, ಸೆಕೆಂಡ್ ಕೌನ್ಸಿಲಿಂಗ್ ಅನ್ನ ಮಾಡ್ತಾರೆ. ಸೊ ಸೆಕೆಂಡ್ ಕೌನ್ಸಿಲಿಂಗ್ ಲಿಸ್ಟ್ ಅನ್ನ ಅವರು ಇನ್ನೊಮ್ಮೆ ಪ್ರಕಟ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಫಸ್ಟ್ ಕೌನ್ಸಿಲಿಂಗ್ ಲಿಸ್ಟ್ ಅಲ್ಲಿ ನೀವು ಸೆಲೆಕ್ಟ್ ಆಗದೇ ಇದ್ರೂ ಕೂಡ ಸೆಕೆಂಡ್ ಕೌನ್ಸಿಲಿಂಗ್ ಲಿಸ್ಟ್ ಹಾಗೇನೆ ಥರ್ಡ್ ಕೌನ್ಸಿಲಿಂಗ್ ಲಿಸ್ಟ್ ಈ ತರ ಲಿಸ್ಟ್ ಬರ್ಬೋದು. ಸೊ ಇಂತಹ ಸಂದರ್ಭದಲ್ಲಿ ನೀವು ಸೆಲೆಕ್ಟ್ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಮೆರಿಟ್ ಇದ್ರೆ ಅಲ್ಲಿ ನೀವು ಸೆಲೆಕ್ಟ್ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ನೀವು ಹೋಪ್ ಅನ್ನ ಕಳ್ಕೊಳ್ಬೇಡಿ. ನನ್ನ ಹತ್ರ ಯಾವುದೇ ಕ್ವಾಲಿಫಿಕೇಶನ್ ಇಲ್ಲ, ಜಸ್ಟ್ PG ಅಲ್ಲಿ ಕೂಡ ಮಾರ್ಕ್ಸ್ ಕಡಿಮೆ ಇದೆ ಅಂತೇಳಿ ನೀವು ಅಪ್ಲೈ ಮಾಡಬಹುದು. ಸೊ ಯಾಕಂತ ಹೇಳಿದ್ರೆ ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇಲ್ಲ. ಸೊ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬಹುದು. ಸೊ ಬಟ್ ನಿಮ್ಮ ಹತ್ರ ಮೆರಿಟ್ ಇದ್ರೆ ನೀವು ಸೆಲೆಕ್ಷನ್ ಆಗ್ತೀರಿ. ಸೊ ಆದಷ್ಟು ಕೆ ಸೆಟ್ ಹಾಗೇನೆ ಎಕ್ಸ್ಪೀರಿಯನ್ಸ್ ಇರುವಂತಹ ಅಭ್ಯರ್ಥಿಗಳು ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ತುಂಬಾ ಇದೆ. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು guest faculty ಅಪಾಯಿಂಟ್ಮೆಂಟ್ ಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿದ್ರೆ ಅಲ್ಲಿ ಹೆಚ್ಚಾಗಿ ಬಂದಿರುವಂತಹ ಕಮೆಂಟ್ಸ್ ಗಳ ಮೇಲೆ ನಾವು ವಿಡಿಯೋವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ.